ಸಾಹಸ vishnuvardhan ಅವರ ಅಧಿಕೃತ ಅಭಿಮಾನಿ ಸಂಘ ವಿಷ್ಣು ಸೇನಾ ಸಮಿತಿ. ಕಳೆದ ಹಲವು ವರ್ಷಗಳಿಂದ ಈ ಸೇನಾ ಸಮಿತಿ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದೆ. veerakaputra srinivas ಈ ವಿಷ್ಣು ಸೇನಾ ಸಮಿತಿಯನ್ನು ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. ಆದರೆ ಇದೀಗ ದಿಢೀರನೆ ಈ ವಿಷ್ಣು ಸೇನಾ ಸಮಿತಿಯನ್ನು ಕ್ಲೋಸ್ ಮಾಡುವುದಾಗಿ ಹೇಳಿದ್ದಾರೆ. vishnuvardhan ಹುಟ್ಟುಹಬ್ಬದಿಂದ ಹಿಡಿದು ಕೆಲವು ಸಮಾಜಮುಖಿ ಕೆಲಸಗಳಲ್ಲಿ ವಿಷ್ಣು ಸೇನಾ ಸಮಿತಿ ಭಾಗಿಯಾಗುತ್ತಿತ್ತು. sahasa simha vishnuvardhan ಅಗಲಿದ ಬಳಿಕ ಅವರ ಅಭಿಮಾನಿಗಳನ್ನು ಒಗ್ಗೂಡಿಸುತ್ತಿದ್ದ ಸಂಘವಿದು. ವ್ಯವಸ್ಥಿತವಾಗಿ ಹಲವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿತ್ತು. ಹೀಗಿದ್ದು ವಿಷ್ಣು ಸೇನಾ ಸಮಿತಿಯನ್ನು ಕ್ಲೋಸ್ ಮಾಡುವುದಕ್ಕೆ veerakaputra srinivas ಮುಂದಾಗಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೆಂಟರಂದು ಡಾ vishnuvardhan ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡುವುದಕ್ಕೆ veerakaputra srinivas ಮುಂದಾಗಿದ್ದಾರೆ. ಆ ಬಳಿಕ ವಿಷ್ಣು ಸೇನಾ ಸಮಿತಿಯನ್ನು ಬಂದ್ ಮಾಡುತ್ತಿದ್ದಾರೆ. ಜೊತೆ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಯುವುದಕ್ಕೆ ನಿರ್ಧರಿಸಿದ್ದಾರೆ. ಅಷ್ಟಕ್ಕೂ ಯಾಕೆ ಈ ನಿರ್ಧಾರ? sahasa simha vishnuvardhan ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಕೆಲವು ತಿಂಗಳ ಹಿಂದಷ್ಟೇ ಅಭಿಮಾನಿಗಳ ಸಭೆ ಕರೆಯಲಾಗಿತ್ತು. ಆ ವೇಳೆ ಅಭಿಮಾನಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಬಳಿಕ ಅದು ಮುಂದಕ್ಕೆ ಹೋಗಲಿಲ್ಲ. ಎಪ್ಪತ್ತೈದನೇ ವರ್ಷ ಬಂದೇ ಬಿಡ್ತು. ನಾವು ನೀವೆಲ್ಲ ಕೂತು ಎಪ್ಪತ್ತೈದನೇ ವರ್ಷ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದಕ್ಕೆ ವೇದಿಕೆ ಸಮಿತಿಗಳನ್ನು ಮಾಡಬೇಕು ಅಂದುಕೊಂಡೆವು. ಆದರೆ ಅದ್ಯಾವುದೂ ಆಗಲೇ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕೆಲಸಗಳಿದ್ದಾವೆ, ಕಷ್ಟಗಳಿದ್ದಾವೆ. ಅದರ ಮಧ್ಯದಲ್ಲಿ ಪ್ರತಿ ತಿಂಗಳು ಸಭೆಗೆ ಬರೋ ಕಷ್ಟ, ಈ ಎಲ್ಲಾ ಕಾರಣದಿಂದ ನೆನೆಗುದಿಗೆ ಬಿತ್ತು. ಆದರೆ ಇದುವರೆಗೂ ನಾವು ಮಾಡಿದ ಕಾರ್ಯಕ್ರಮಗಳೆಲ್ಲ ಸೂಪರ್ ಹಿಟ್ ಆಗಿವೆ ಎಂದು veerakaputra srinivas ತಮ್ಮ ಮಾಣಿಕ್ಯ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿಕೊಂಡಿದ್ದಾರೆ. ಇದೇ ವಿಡಿಯೋದಲ್ಲಿ ಸಂಘ ಕಟ್ಟಿ ಅದರ ಮೂಲಕ ಕಾರ್ಯಕ್ರಮಗಳನ್ನು ಮಾಡುವ ಉತ್ಸಾಹ ಎಷ್ಟು ದಿನ ಇರುತ್ತೆ ಅನ್ನುವ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಎಷ್ಟು ದಿನ ಇದೇ ಉತ್ಸಾಹ ಇರುತ್ತೆ ಅಂತ ನನಗೂ ಅನಿಸುತ್ತಿದೆ. ಪ್ರತಿ ಬಾರಿ ನಾನು ಈ ಮಾತನ್ನು ಹೇಳುತ್ತಲೇ ಇರುತ್ತೇನೆ. ವಯಸ್ಸು ಇರುವಾಗ ಏನಾದರೂ ಮಾಡಬೇಕು, ಉತ್ಸಾಹ ಇರುವಾಗ ಏನಾದರೂ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಇದೊಂದು ಮುಕ್ತಾಯ ಅಂತಲೇ ಅಂದುಕೊಳ್ಳಿ. ಇಷ್ಟು ದಿನದ ಈ ಪಯಣ ಇತ್ತಲ್ಲ, ಇದು ಸಾಕು. ಒಬ್ಬ ವ್ಯಕ್ತಿಯನ್ನು ತುಂಬಾ ಮೆರೆಸುವುದಕ್ಕೆ ಹೋದಾಗ ಒಳ್ಳೆ ಅಭಿಪ್ರಾಯ ಬರುವುದಕ್ಕಿಂತ ಕೆಟ್ಟ ಅಭಿಪ್ರಾಯವೇ ಜಾಸ್ತಿ ಆಗುತ್ತೆ. ನಾವು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದ್ದೇವೆ. ಇನ್ನೂ ಹೆಚ್ಚು ಮಾಡಿದರೆ ಅದು ವ್ಯಕ್ತಿ ಪೂಜೆ ಅಂತ ಅನಿಸಿಕೊಳ್ಳುತ್ತೆ ಎಂದು veerakaputra srinivas ಹೇಳಿಕೊಂಡಿದ್ದಾರೆ.
ಎಪ್ಪತ್ತೈದನೇ ಸಂಭ್ರಮಾಚರಣೆಗೆ ಮನವಿ. ಎರಡು ಸಾವಿರ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೆಂಟಕ್ಕೆ ಯಜಮಾನರಿಗೆ ಎಪ್ಪತ್ತೈದು ವರ್ಷ, ಅಲ್ಲಿಂದ ಒಂದು ವರ್ಷಗಳ ಕಾಲ ನಾವೇನಾದರೂ ಮಾಡಬೇಕಿದೆ. ನಾವು ಇಂದಿನಿಂದಲೇ ಶುರು ಮಾಡಬೇಕಿದೆ. ಸಂತೆ ಹೊತ್ತಿಗೆ ಮೂರು ಮೊಳ ಅಂತ ವ್ಯಾಪಾರಕ್ಕೆ ಕೂರುವುದಕ್ಕೆ ಆಗುವುದಿಲ್ಲ, ಇಲ್ಲಿಂದ ಸಿದ್ಧತೆಗಳನ್ನು ಮಾಡಬೇಕಿದೆ. ಅದು ದೊಡ್ಡ ಯಶಸ್ಸನ್ನು ಸಾಧಿಸುವುದಕ್ಕೆ ಕಾರಣವಾಗುತ್ತೆ ಎಂದು ಕೊನೆಯದಾಗಿ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡುವುದಕ್ಕೆ ಕರೆ ನೀಡಿದ್ದಾರೆ. ವಿಷ್ಣು ಸೇನಾ ಸಮಿತಿ ಕ್ಲೋಸ್ ಆಗಬೇಕು. ಇದೇ ಸಂದರ್ಭದಲ್ಲಿ ವಿಷ್ಣು ಸೇನಾ ಸಮಿತಿ ಯಾಕೆ ಕ್ಲೋಸ್ ಆಗಬೇಕು ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಈ ಸಂಘಕ್ಕೆ ಬೇರೊಂದು ರೂಪ ಕೊಡಬೇಕು. ತಾನು ಅಧ್ಯಕ್ಷ ಸ್ಥಾನದಿಂದ ಇಳಿಯಬೇಕೆಂದು ಹೇಳಿಕೊಂಡಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದಕ್ಕೆ ವಿಷ್ಣು ಸೇನಾ ಸಮಿತಿ ಕ್ಲೋಸ್ ಆಗಬೇಕು. ನಾನು ಅಧ್ಯಕ್ಷ ಸ್ಥಾನದಿಂದ ಇಳಿಯಬೇಕು. ಯಾಕೆ ಅಂದರೆ ಇದಕ್ಕೆ ಬೇರೊಂದು ಸಾಂಸ್ಥಿಕ ರೂಪ ಕೊಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಇದೆಯಲ್ಲ, ಹಾಗೆ ಅದರ ಪಾಡಿಗೆ ಅದು ನಡೆದುಕೊಂಡು ಹೋಗುವ ಸಂಸ್ಥೆಯಾಗಿ ರೂಪಿಸದೇ ಹೋದರೆ ಬರೆದಿಟ್ಟುಕೊಳ್ಳಿ, ಇದು ತುಂಬಾ ದಿನ ನಡೆಯುವುದಿಲ್ಲ. ಉದಾಹರಣೆಗಳನ್ನು ಕೊಡಬಲ್ಲೆ, ಆದರೆ ಅವೆಲ್ಲವೂ ವಿವಾದಗಳಾಗುತ್ತವೆ. ಅದಕ್ಕೆ ಬೇಡ ಎಂದು veerakaputra srinivas ಅಭಿ. rajinikanth ವೆಟ್ಟಯ್ಯಾನ್ ಸಿನಿಮಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿದೆ. ಜೈ ಭೀಮ ಸಿನಿಮಾ ಡೈರೆಕ್ಟರ್ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದ ನಂತರ rajinikanth ಒಂದು ಹಂಡ್ರೆಡ್ ಎಪ್ಪತ್ತೊಂದು ಚಿತ್ರದಲ್ಲಿ ನಟಿಸಲಿದ್ದಾರೆ. ವಿಕ್ರಮ್ ಚಿತ್ರದ ನಿರ್ದೇಶಕ ಲೋಕೇಶ್ ಕನಕರಾಜ್ ಈ ಚಿತ್ರವನ್ನು ನಿರ್ದೇಶಿಸಲಿದ್ದಾರೆ. ಸದ್ಯ ಪ್ರಿಯ ಪ್ರೊಡಕ್ಷನ್ ಕೆಲಸಗಳು ನಡೆಯುತ್ತಿದ್ದು, ಕೆಲ ದಿನಗಳ ಹಿಂದೆ ಬಿಡುಗಡೆಯಾದ ಈ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಸಿನಿಮಾ ಮೇಲಿನ ನಿರೀಕ್ಷೆಯನ್ನು ಹೆಚ್ಚಿಸಿದೆ. ಈ ಸಿನಿಮಾ ಸ್ಟಾರ್ ಕಾಸ್ಟ್ ಬಗ್ಗೆ ಮತ್ತೊಂದು ಸುದ್ದಿ ಹೊರಬಿದ್ದಿದೆ. ಸನ್ ಪಿಕ್ಚರ್ಸ್ ನಿರ್ಮಾಣದ ತಲೈವರ್ ಒಂದು ಹಂಡ್ರೆಡ್ ಎಪ್ಪತ್ತೊಂದು ಚಿತ್ರಕ್ಕೆ ಅನಿರುದ್ಧ್ ಸಂಗೀತ ನೀಡುತ್ತಿದ್ದಾರೆ. ಸದ್ಯ ಲೋಕೇಶ್ ಕನಕರಾಜ್ ಈ ಸಿನಿಮಾದ ಕತೆ ಮತ್ತು ಚಿತ್ರಕತೆ ರೆಡಿ ಮಾಡಿದ್ದಾರೆ. ತಲೈವರ್ ಒಂದು ಹಂಡ್ರೆಡ್ ಎಪ್ಪತ್ತೊಂದು ಚಿತ್ರದ ಟೀಸರ್ ಮತ್ತು ಟೈಟಲ್ ಅನ್ನು ಏಪ್ರಿಲ್ ಇಪ್ಪತ್ತೆರಡು ರಂದು ಬಿಡುಗಡೆ ಮಾಡಲಾಗುವುದು ಎಂದು ಘೋಷಿಸಲಾಗಿದೆ. ಈ ವೇಳೆ ಚಿತ್ರದಲ್ಲಿ rajinikanth ಜೊತೆ ನಟಿ ಶೋಭನಾ ನಟಿಸಲಿದ್ದಾರೆ ಎಂಬ ಸುದ್ದಿ ಕೇಳಿ ಬರ್ತಿದೆ. ಮೂವತ್ತೆರಡು ವರ್ಷಗಳ ಹಿಂದೆ ದಳಪತಿ ಚಿತ್ರದಲ್ಲಿ ರಜನಿ ಮತ್ತು ಶೋಭನಾ ಒಟ್ಟಿಗೆ ನಟಿಸಿದ್ದರು. ಇದೀಗ ಈ ಜೋಡಿ ಮತ್ತೆ ತೆರೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಸುದ್ದಿ ಹೊರಬಂದಿದೆ. ಆದ್ರೆ ಶೋಭನಾ ಯಾವ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎನ್ನುವ ಮಾಹಿತಿ ಹೊರಬಂದಿಲ್ಲ. rajinikanthಗಾಗಿ ನಿರ್ದೇಶಕ ಲೋಕೇಶ್ ಕನಕರಾಜ್ ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಚಿತ್ರದಲ್ಲಿ rajinikanth ನೆಗೆಟಿವ್ ಕ್ಯಾರೆಕ್ಟರ್, ಅದರಲ್ಲೂ ಚಿನ್ನಾಭರಣ ದರೋಡೆಕೋರನ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನಲಾಗ್ತಿದೆ. ಲೋಕೇಶ್ ಕಮಲ್ ಅಭಿನಯದ ವಿಕ್ರಮ್ ಚಿತ್ರ ರು ನಾನ್ನೂರ ನಲವತ್ತು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಯಿತು. rajinikanth ಜೊತೆಗಿನ ಈ ಚಿತ್ರ ಅದಕ್ಕಿಂತ ಹೆಚ್ಚು ಕಲೆಕ್ಷನ್ ಮಾಡುವ ನಿರೀಕ್ಷೆಯಿದೆ. Rajini Vettaiyan cinema release date at. Super star Rajinikanth ಅಭಿನಯದ ಜೈಲರ್ ಸಿನಿಮಾ ಆದ್ಮೇಲೆ ಮತ್ತೊಂದು ಸಿನಿಮಾ ಒಪ್ಪಿದ್ದರು. ಹಾಗೆ ಒಪ್ಪಿದ ಚಿತ್ರವೇ ಈ ವೆಟ್ಟಯ್ಯಾನ್ ಸಿನಿಮಾ ಆಗಿದೆ. ಇದರಲ್ಲೂ rajinikanth ತಮ್ಮ ಎಂದಿನ ಬ್ಲಾಕ್ ಅಂಡ್ ಪೆಪ್ಪರ್ ಲುಕ್ ಅಲ್ಲಿಯೇ ಹೊಳೆಯುತ್ತಿದ್ದಾರೆ.
ಸಿನಿಮಾದ ಪೋಸ್ಟರ್ ಮತ್ತು ಟೀಸರ್ ಈಗಾಗಲೇ ಗಮನ ಸೆಳೆದಿವೆ. ಆದರೆ ಸಿನಿಮಾದ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಆಗಿರಲಿಲ್ಲ. ಇದೀಗ ಸಿನಿಮಾ ತಂಡ ಚಿತ್ರದ ರಿಲೀಸ್ ತಿಂಗಳನ್ನ ರಿವೀಲ್ ಮಾಡಿದ್ದಾರೆ. ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತಿದೆ. ವೆಟ್ಟಯ್ಯಾನ್ ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್. ವೆಟ್ಟಯ್ಯಾನ್ ಚಿತ್ರದಲ್ಲ ಅಮಿತಾಬ್ ಬಚ್ಚನ್ ಇದ್ದಾರೆ. rajinikanth ಸಿನಿಮಾದಲ್ಲಿ ಇದು ಈಗ ಸಾಧ್ಯವಾಗಿದೆ. ಈ ಹಿಂದೆ rajinikanth ಹಾಗೂ ಅಮಿತಾಬ್ ಬಚ್ಚನ್ ಹಲವು ಸಿನಿಮಾ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಮೂವತ್ತು ವರ್ಷದ ಬಳಿಕವೇ ಇದೀಗ ಮತ್ತೊಮ್ಮೆ ತೆರೆ ಹಂಚಿಕೊಂಡಿದ್ದಾರೆ.